ಲಾಠಿ ಪೆಟ್ಟು ತಿಂದು ಜೈಲಿಗೆ ಹೋಗಿ ಬಲಿದಾನ ಮಾಡಿ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ರು. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಂತ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ತನ್ನದೇ ಆದಂತ ಸಂವಿಧಾನವನ್ನು ಕೊಟ್ಟಂತ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅನೇಕ ರೀತಿಯ ಮಹಾತ್ಮ ಗಾಂಧೀಜಿಯವರ ಬಲಿದಾನ, ಇಂದಿರಾ ಗಾಂಧಿಯವರ ಬಲಿದಾನ, ರಾಜೀವ್ ಗಾಂಧಿಯವರ ಬಲಿದಾನ, ಅನೇಕ ಮಹಾನ್ ಪುರುಷರುಗಳು ಬಲಿದಾನ ಮಾಡಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ನಿರಂತರವಾಗಿ ಈ ದೇಶದಲ್ಲಿ ಅನೇಕ ರೀತಿಯ ಬಡತನದ ನಿರ್ಮೂಲನಕ್ಕೆ ಹೊಂದಿಕೊಂಡು, ಸರ್ವತೋಮುಖವಾದಂತಹ ಅಭಿವೃದ್ಧಿಗಳಿಗೆ ಹೊಂದಿಕೊಂಡು ಅನೇಕ ಕ್ರಾಂತಿಕಾರಿಕವಾದಂತಹ ಕಾರ್ಯಕ್ರಮವನ್ನು ಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಈ ಪಕ್ಷವನ್ನ ಮುಂದಕ್ಕೆ ಮುಂಚೂಣಿಯಲ್ಲಿ ಕೊಂಡೋಗುವಂತ ಕೆಲಸ ಕಾರ್ಯ ನಮ್ಮ ಯುವಕರ ಮೇಲಿದೆ. ಇವತ್ತು ನಾವು ಕಾಣ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಒಂದು ರೀತಿಯ ಜಾತ್ಯತೀತವಾದಂತ ವಿಚಾರಧಾರೆಯನ್ನ ನಶಿಸುವಂತ ಪ್ರಯತ್ನ ಇವತ್ತು ಆಡಳಿತಾರೂಢ ಪಕ್ಷ ಮಾಡ್ತಾ ಇದೆ. ಇವತ್ತು ನಾವು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ವಿಭಿನ್ನ ಸಂಸ್ಕೃತಿಯ ಜನರು ನಾವಿದ್ದಂಥ ಸಮಯದಲ್ಲಿ ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ದೃಷ್ಟಿಯಲ್ಲಿ ಎಷ್ಟರ ಮಟ್ಟಿಗೆ ನಾವು ಜಾತ್ಯತೀತತೆಯನ್ನು ಪ್ರಜ್ವಲಿಸಿಕೊಳ್ತೇವೆ, ಅಷ್ಟು ನಮ್ಮ ದೇಶದ ಸಾಮರ್ಥ್ಯ ದೊಡ್ಡದಾಗ್ತದೆ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಮೇರೆಗೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಹೇಳಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವೇ ನಮ್ಮ ಸಿದ್ಧಾಂತ. ಅದಕ್ಕೆ ಹೊಂದಿಕೊಂಡು ನಾವೆಲ್ಲರೂ ಕೂಡ ಸದೃಢವಾಗಿ ಏನು ಅಪವಾದ ಇದೆ, ಯುವಕರು ಕಾಂಗ್ರೆಸ್ ಪಕ್ಷದಲ್ಲಿ ಕಡಿಮೆ ಇದ್ದಾರೆ ಅನ್ನುವಂಥ ಅಪವಾದಕ್ಕೆ ಸವಾಲಾಗಿ ಸ್ವೀಕಾರ ಮಾಡಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ Siddharamiah ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾದಂಥ ಯುವ ಕಾಂಗ್ರೆಸ್ ಅನ್ನ ನಾವು ಕಟ್ತೇವೆ ಅನ್ನುವಂಥ ರೀತಿಯ ಸಂಕಲ್ಪವನ್ನ ಮಾಡಿ.